ನಮಸ್ಕಾರ ಎಲ್ಲಾರ್ಗು. ರೇಷನ್ ಕಾರ್ಡಿನ ಬಗ್ಗೆ ಒಂದು ಸೂಪರ್ ಆಗಿರುವಂತ ಅಪ್ಡೇಟ್ ಬಂದಿದೆ. ನಿಮ್ಗೆಲ್ಲರಿಗೂ ಅರ್ಜಿ ಸಲ್ಲಿಸೋದಿಕ್ಕೆ ಇವಾಗ ಟೈಮ್ ಕೂಡ ಬರ್ತಾ ಇರುವಂತದ್ದು. ಸೊ ಬೇಗ ಬೇಗ ಡಾಕ್ಯುಮೆಂಟೇಶನ್ಸ್ ನ ರೆಡಿ ಮಾಡ್ಕೊಂಡ್ರೆ ಹೊಸ ರೇಷನ್ ಕಾರ್ಡ್ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಈಸಿ ಆಗುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ, ಯಾವಾಗ ಅಪ್ಲಿಕೇಶನ್ ನ ಹಾಕ್ಬೋದು, ಏನೆಲ್ಲ ಪ್ರೊಸೀಜರ್ಸ್ ಇರುತ್ತೆ, ಯಾರ್ಯಾರಿಗೆ ಅವಕಾಶನ ಕೊಟ್ಟಿದ್ದಾರೆ ಅಂತ ಹೇಳಿ ಪ್ರತಿಯೊಂದು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಲಿಕ್ಕೆ ತುಂಬಾ ಜನ ಕಾತುರದಿಂದ ಕಾಯ್ತಾ ಇದ್ದೀರಾ. ಯಾಕೆ ಅಂತ ಹೇಳಿದ್ರೆ ರೇಷನ್ ಕಾರ್ಡಿಂದ ಅಷ್ಟೊಂದು ನಿಮ್ಗೆ ಯೋಜನೆಗಳು, ಪ್ರಯೋಜನಗಳು ಪ್ರತಿಯೊಂದು ಬರ್ತಾ ಇರೋದ್ರಿಂದ ನಮ್ ಜನರಿಗೆ ration card ಅನ್ನೋದು ತುಂಬಾ ದೊಡ್ಡ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ ಆಗೋಗಿದೆ. ಜೊತೆಗೆ ಅದರಲ್ಲಿ ತಿದ್ದುಪಡಿನ ಮಾಡಿಸ್ಕೋಬೇಕು ಅಂತ ಹೇಳ್ತಾ ಇರೋರು ತುಂಬಾ ಜನ ಇದ್ದೀರಾ. ಹಾಗೇನೆ ನಂಗೆ ಕಮೆಂಟ್ಸ್ ನಲ್ಲಿ ಒಂದಷ್ಟು ಜನ ಏನಂತ ಕೇಳ್ತಾ ಇದ್ದೀರಾ ಅಂದ್ರೆ ಅಪ್ರೂವಲ್ ಯಾವಾಗ ಕೊಡ್ತಾರೆ ಅಂತ ಕೂಡ ತುಂಬಾ ಜನ ಕ್ವಶನ್ಸ್ ನ ಕೇಳ್ತಾ ಇದ್ದೀರಾ. ಇದಕ್ಕೆಲ್ಲಾನು ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಸಂಪೂರ್ಣವಾಗಿ ಉತ್ತರನ ಕೊಡ್ತಾ ಹೋಗ್ತೀನಿ, ವಿಡಿಯೋನ ಸ್ಕಿಪ್ ಮಾಡಬೇಡಿ. ಮೊದಲನೇ ವಿಚಾರ ಏನು ಅಂತ ಹೇಳಿದ್ರೆ ಅಪ್ರೂವಲ್ ಬಗ್ಗೆ ಮಾತಾಡೋಣ. ನಾನು ನಿಮಗೆ ಆಲ್ರೆಡಿ ಒಂದ್ ನಾಲ್ಕೈದು ವಿಡಿಯೋಸ್ ಅಲ್ಲಿ ಮಾಡಿ ಹಾಕಿದ್ದೀನಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಯಾರೆಲ್ಲ ರೇಷನ್ ಕಾರ್ಡ್ಗಳನ್ನ ಹಾಕಿದ್ದೀರಾ ಅಂತವ್ರಿಗೆ ಅಪ್ರೂವಲ್ ಆಲ್ರೆಡಿ ಸಿಕ್ಕಿದೆ. ಇವಾಗ ಬರೋಬ್ಬರಿ ಎರಡು ಲಕ್ಷದ ತೊಂಬತ್ತು ಸಾವಿರ ರೇಷನ್ ಕಾರ್ಡ್ಗಳು ಈ ತಿಂಗಳು ಸೆಪ್ಟೆಂಬರ್ ತಿಂಗಳಿಂದ ನಿಮ್ಮೆಲ್ಲರ ಏನು ಮನೆಗಳಿಗೆ ಪೋಸ್ಟ್ ಮುಖಾಂತರ ನಿಮ್ಗೆ ರೇಷನ್ ಕಾರ್ಡ್ಗಳು ಬರ್ತಾ ಇರುವಂತದ್ದು, ವಿತರಣೆನ ಮಾಡ್ತೀವಿ ಅಂತ ಸರ್ಕಾರದವರು ಮಾತು ಕೊಟ್ಟಿದ್ದಾರೆ. ಇದು ಕೇವಲ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಯಾರು ಅರ್ಜಿ ಹಾಕಿದ್ದಾರೆ ಅಂತವರಿಗೆ ಮಾತ್ರ ಫಿಲ್ಟರ್ನ ಮಾಡಿ, ಯಾಕಂದ್ರೆ ಇವಾಗ ration card ಬೇಕು ಅಂತ ಹೇಳಿದಾಗ ತುಂಬಾ ಜನ ಫ್ರಾಡ್ ಮಾಡಿದ್ರು, ಡೂಪ್ಲಿಕೇಟ್ ಡಾಕ್ಯುಮೆಂಟ್ಸ್ ನ ಕೊಟ್ಟಿದ್ರು. ಇದನ್ನೆಲ್ಲ ಸರಿಪಡಿಸಿ ಇವಾಗ ಎರಡ್ ಲಕ್ಷದ ತೊಂಬತ್ತು ಸಾವಿರ ಜನರಿಗೆ ಮಾತ್ರ ರೇಷನ್ ಕಾರ್ಡ್ ನ ವಿತರಣೆ ಮಾಡ್ತಾ ಇರುವಂತ ಸರ್ಕಾರ. ಅದಕ್ಕೂ ಹಿಂದೆ ಎರಡ್ ಸಾವಿರದ ಇಪ್ಪತ್ತೆರಡು, ಇಪ್ಪತ್ತು, ಇಪ್ಪತ್ತೊಂದು, ಹತ್ತೊಂಬತ್ತು ಅವಾಗೆಲ್ಲ ಯಾರೆಲ್ಲ ಹಾಕಿದ್ದೀರಾ ಅಂತವ್ರ ಬಗ್ಗೆ ಇನ್ನೂ ಸಹ ಸರ್ಕಾರದಿಂದ ಮಾಹಿತಿ ಹೊರ ಬಂದಿಲ್ಲ. ಅಪ್ರೂವಲ್ ಸ್ಟೇಜ್ ಅಲ್ಲಿ ಇದೆಯಾ, ಕ್ಯಾನ್ಸಲ್ ಆಗಿದೆಯಾ ಅಥವಾ ಏನಾಗಿದೆ ಅನ್ನೋದ್ರ ಬಗ್ಗೆ ವಿಚಾರನ ಸರ್ಕಾರದವರು ಇನ್ನೂ ಕೂಡ ಹೇಳ್ತಾ ಇಲ್ಲ. ಇವಾಗ ಕ್ಲಾರಿಟಿ ಇರೋದು ಟೂ ತೌಸಂಡ್ ಟ್ವೆಂಟಿ ತ್ರೀ ಅಲ್ಲಿ ಯಾರು ಹಾಕಿದ್ದಾರೆ ಅಂತವ್ರಿಗೆ ವಿತರಣೆ ಆಗ್ತಾ ಇದೆ. ನಿಮ್ಮ ಮನೆಗೆ ಬಂದು ರೇಷನ್ ಕಾರ್ಡ್ಗಳು ತಲುಪುತ್ತೆ. ಇಲ್ಲ ಅಂತ ಹೇಳಿದ್ರೆ ನೀವು ರೇಷನ್ ಡಿಪೋ, ಇಲ್ಲ ಅಂತ ಹೇಳಿದ್ರೆ ನಿಮ್ಮ ತಾಲೂಕ್ ಆಫೀಸ್ಗೆ ಹೋಗೋ ಸಹ ನೀವು ರೇಷನ್ ಕಾರ್ಡ್ನ ನೀವು ಕಲೆಕ್ಟ್ ಮಾಡ್ಕೋಬಹುದು. ನೆಕ್ಸ್ಟ್, ತಿದ್ದುಪಡಿ ಮಾಡ್ಕೊಳ್ಳೋದಕ್ಕೆ ಅವಕಾಶ ಯಾವಾಗ ಕೊಡ್ತಾರೆ? ತಿದ್ದುಪಡಿ ಮಾಡ್ಕೊಳ್ಳೋಕೆ ನಿಮ್ಗೆ ಅವಕಾಶನ ಆಲ್ರೆಡಿ ಕೊಟ್ಟಿದ್ರು. ಬಹಳ ಸರಿ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಸೊ ನಿಮ್ಗೆ ತಿದ್ದುಪಡಿಯಲ್ಲಿ ಅವಕಾಶ ಏನೇನ್ ಕೊಟ್ಟಿದ್ರು ಅಂತ ಹೇಳಿದ್ರೆ, ಹೆಲ್ತ್ ಇಶ್ಯೂಸ್ ಯಾರಿಗಾದ್ರೂ ಇದ್ರೆ ನಿಮ್ಗೆ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ರೇಷನ್ ಕಾರ್ಡ್ಗಳನ್ನ ಕೊಡ್ತೀವಿ ಅಂತ ಹೇಳಿ ಒಂದು ವಿಡಿಯೋನ ಮಾಡಿ ಹಾಕಿದೆ. ಹೆಲ್ತ್ ಇಶ್ಯೂಸ್ ಇರೋರ್ಗೆ ಮಾತ್ರ ಅವಕಾಶ ಕೊಟ್ಟಿದ್ದಾರೆ. ಹೊಸದಾಗಿ ಮದುವೆ ಆಗಿ ನೀವೇನಾದ್ರೂ ಸಪ್ರೇಟ್ ಆಗಿ ಫ್ಯಾಮಿಲಿಯಿಂದ ಸಪ್ರೇಟ್ ಆಗಿ ಗಂಡ ಹೆಂಡತಿರ್ ಮಾತ್ರ ಸಪ್ರೇಟ್ ಜೀವನ ಮಾಡ್ತಾ ಇದೀವಿ, ಇಂಥವ್ರಿಗೆ ration card ಬೇಕು ಅಂದವ್ರಿಗೆ ಅಂಥವ್ರಿಗೆ ಅವಕಾಶನ ಕೊಟ್ಟಿದ್ರು. ಸೊ ಬರೀ ಎರಡು ಮೂರು ವಿಚಾರಗಳ ಇರೋರ್ಗೆ ಮಾತ್ರ ರೇಷನ್ ಕಾರ್ಡ್ ಅಲ್ಲಿ ತಿದ್ದುಪಡಿ ಮಾಡ್ಕೊಳ್ಳೋಕೆ ಅವಕಾಶ ಕೊಟ್ಟಿದ್ರು. ಸೊ ಅದನ್ನು ಸಹ ಇವಾಗ ಆನ್ಲೈನ್ ಅಲ್ಲಿ ಇನ್ನೂ ನಡೀತಾ ಇದೆ. ನೀವು ಸರ್ವರ್ ಡೌನ್ ಆಗಿದ್ರೆ ಬೆಂಗಳೂರನ್ನು ಕರ್ನಾಟಕ ಒನ್ಗೆ ವಿಸಿಟ್ ಮಾಡಿದ್ರೆ ಅಪ್ಲಿಕೇಶನ್ಸ್ ನ ಹಾಕೊಡ್ತಾರೆ. ಮೂರನೇ ವಿಚಾರ, ಹೊಸದಾಗಿ ಯಾರಾದ್ರೂ ಅಪ್ಲಿಕೇಶನ್ ಹಾಕ್ಬೇಕು ಅಂತ ಹೇಳಿದ್ರೆ ಯಾವಾಗ ಬಿಡ್ತಾರೆ ಅಂತ ಹೇಳಿದ್ರೆ ನಿಮ್ಮೆಲ್ಲರಿಗೂ ಸಿಹಿ ಸುದ್ದಿ ಯಾವಾಗ, ಇದೇ ಸೆಪ್ಟೆಂಬರ್, ಆಗಸ್ಟ್ ಸೆಪ್ಟೆಂಬರ್ ಶುರುವಾಯ್ತು. ಸೆಪ್ಟೆಂಬರ್ ಹದಿನೈದನೇ ತಾರೀಕಿನ ಮೇಲೆ ಹೊಸ ರೇಷನ್ ಕಾರ್ಡ್ಗಳಿಗೆ ಅರ್ಜಿನ ಹಾಕ್ಲಿಕ್ಕೆ ನಿಮ್ಗೆ ಅವಕಾಶನ ಕೊಡ್ತಾ ಇರುವಂತ ಸರ್ಕಾರ.
ಸೊ ತುಂಬಾ ಜನ ಕಾಯ್ತಾ ಇದ್ದೀರಾ. ಇದು ಸ್ಪೆಸಿಫಿಕ್ ಆಗಿ ಇಂಥವ್ರಿಗೆ ಅಂತಾನೆ ಏನಿಲ್ಲ, ಇನ್ ಕಾಮನ್ ಯಾರು ಬೇಕಾದ್ರೂ ration card B P L ration ಕಾರ್ಡ್ಗೆ ಅಪ್ಲಿಕೇಶನ್ ಹಾಕ್ಬೋದು. ಅದಕ್ಕೆ ನಿಮ್ಗೆ ಬೇಕಾಗಿರುವಂತ ಡಾಕ್ಯುಮೆಂಟ್ಸ್ ನಾನು ಹೇಳ್ತೀನಿ, ಯಾಕಂದ್ರೆ ಪ್ರತಿ ಸರ್ತಿನೂ ಡಾಕ್ಯುಮೆಂಟ್ಸ್ ಅಲ್ಲಿ ನಿಮ್ಗೆ ಅಪ್ಗ್ರೇಡೇಷನ್ ಸಿಗ್ತಾ ಇರುತ್ತೆ. ಡಾಕ್ಯುಮೆಂಟೇಶನ್ಸ್ ನ ರೆಡಿ ಇಟ್ಕೊಂಬಿಡಿ, ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ನಿಮ್ಮ ಮನೇಲಿರುವಂತವ್ರದ್ದು ಎಲ್ಲದು ಆಧಾರ್ ಕಾರ್ಡ್ ಬೇಕಾಗುತ್ತೆ. ಹಾಗೆ ಜಾತಿ ಮತ್ತೆ ಆದಾಯ ಪ್ರಮಾಣ ಪತ್ರ ಕಂಪಲ್ಸರಿ, ಜನನ ಪ್ರಮಾಣ ಪತ್ರ, ನೀವು ಏನು ಐದು ವರ್ಷಕ್ಕಿಂತ ಕಡಿಮೆ ಇರುವಂತ ಮಕ್ಳು ಯಾರಾದ್ರು ಇದ್ದಾರೆ ಅಂತ ಹೇಳಿದ್ರೆ ಅವ್ರದ್ದು ಬರ್ತ್ ಸರ್ಟಿಫಿಕೇಟ್ ಕೊಡ್ಬೇಕಾಗತ್ತೆ. ಬರೀ ಮಕ್ಳಿದ್ರೆ, ದೊಡ್ಡವ್ರದ್ದೇನ್ ಬೇಡ. ಆಮೇಲೆ ನಿಮ್ಮ ಮನೇಲಿರೋರ್ದು ಎಲ್ಲರದ್ದು ಪಾಸ್ಪೋರ್ಟ್ ಸೈಜ್ ಫೋಟೋ ರೆಡಿ ಮಾಡ್ಕೊಳ್ಳಿ. ಹಾಗೇನೆ ನೀವು ಏನು ನಿಮ್ಮ ಆಧಾರ್ ಕಾರ್ಡು ಮತ್ತೆ ಬ್ಯಾಂಕ್ ಡೀಟೇಲ್ಸು ರೇಷನ್ ಕಾರ್ಡ್ಗೆ ಎಲ್ಲಾನು ಪ್ರತಿಯೊಂದು ಇ ಕೆ ವೈ ಸಿ ಆಗಿರ್ಬೇಕು. ಸೊ ration card ಇವಾಗ ಹೊಸ ಅಪ್ಲೈ ಮಾಡ್ತಾ ಇದ್ದೀರಾ ಅಂದ್ರೆ ಆಧಾರ್ ಕಾರ್ಡು ಬ್ಯಾಂಕ್ ಡೀಟೇಲ್ಸ್ ಎರಡು ಜೋಡಣೆ ಆಗಿರ್ಬೇಕು, E K Y C compulsory ಆಗಿರ್ಬೇಕು. ಇ ಕೆ ವೈ ಸಿ ಆಗಿಲ್ಲ ಅಂತ ಹೇಳಿದ್ರೆ ನಿಮ್ಗಿನ್ನೂ ಹದಿನೈದು ದಿನ ಕಾಲಾವಕಾಶ ಇದೆ, ಹೋಗಿ ಮಾಡಿಸ್ಕೊಂಡ್ ಬಂದ್ಬಿಡಿ. ಯಾಕಂದ್ರೆ ಹದಿನೈದನೇ ತಾರೀಕು ಮೇಲೆ ನಿಮ್ಗೆ ಹೊಸ ration card ಹಾಕ್ಲಿಕ್ಕೆ ಅಪ್ಲಿಕೇಶನ್ ಶುರುವಾಗ್ತಾ ಇರುವಂತದ್ದು. ಆನ್ಲೈನ್ ಅಲ್ಲಿ ಮಾಡ್ತಾರಾ ಇಲ್ಲ ನಾವೇನೆ ಹೋಗಿ ಎಲ್ಲಾದ್ರೂ ಕೇಂದ್ರಗಳಲ್ಲಿ ಮಾಡ್ಕೋಬೇಕಂತ ಹೇಳಿ ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ನಮ್ಗೆ ಕ್ಲಾರಿಟಿ ಸಿಗುತ್ತೆ. ಇವಾಗ ಆಲ್ಮೋಸ್ಟ್ ಇವಾಗ ಸರ್ವರ್ ಡೌನ್ ಇರುತ್ತೆ. ನಾವು ಬೆಂಗಳೂರು ಸೇವಾ ಕೇಂದ್ರಗಳಿಗೆ ಹೋದ್ರೇನೆ ಬೆಸ್ಟ್ ಆಪ್ಷನ್. ಯಾಕಂದ್ರೆ ಕೆಲವ್ರಿಗೆ ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ಹಾಕೋದಕ್ಕೆ ಗೊತ್ತಾಗಲ್ಲ, ಜೊತೆಗೆ ಕೆಲವ್ರಿಗೆ ಲಾಗಿನ್ I D ಕೂಡ ಇರೋದಿಲ್ಲ, ಇದೆಲ್ಲ ಸಮಸ್ಯೆ ಇರುತ್ತೆ. ಸೊ ಬೆಂಗಳೂರನ್ನು, ಗ್ರಾಮೀಣವನ್ನು, ಕರ್ನಾಟಕವನ್ನು ಈ ತರ ಏನೇನಿರುತ್ತೆ ಸೇವಾ ಕೇಂದ್ರಗಳಿಗೆ ಹೋಗಿ ನಾವು ರೇಷನ್ ಕಾರ್ಡ್ಗೆ ಅಪ್ಲೈನ ಮಾಡ್ಬೋದು. ಹೇಳಿರುವಂತ ಡಾಕ್ಯುಮೆಂಟ್ಸ್ ನ ರೆಡಿ ಮಾಡಿ ಇಟ್ಕೊಳ್ಳಿ. ಹದಿನೈದನೇ ತಾರೀಕು ಮೇಲೆ ರೇಷನ್ ಕಾರ್ಡ್ ಅರ್ಜಿ ಸಲ್ಲಿಸಕ್ಕೆ ನಿಮ್ಗೆ ಅವಕಾಶ ಸಿಗ್ತಾ ಇರುವಂತದ್ದು. ಸೊ ಈ ವಿಡಿಯೋಯಿಂದ ನಿಮ್ಗೊಂದಷ್ಟು ಕ್ಲಾರಿಟಿ ಸಿಕ್ಕಿದೆ ರೇಷನ್ ಕಾರ್ಡಿನ ಬಗ್ಗೆ ಅಂತ ಭಾವಿಸ್ತಾ ಇದ್ದೀನಿ. ವಿಡಿಯೋನ ಆದಷ್ಟು ಶೇರ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.